ಅದಕ್ಕಿಂತ ಮುಖ್ಯವಾಗಿ ಆರೋಪಿಗಳು ಪ್ರಭಾವಿಗಳು. ಇವರು ಹೊರಗಿದ್ರೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ಬೋದು, ಸಾಕ್ಷ್ಯ ನಾಶ ಮಾಡ್ಬೋದು ಅನ್ನೋ ಅಪಾಯ ಇದೆ ಅಂತ ಕೋರ್ಟ್ ಹೇಳಿದೆ.
ಓ, ಆ ಕೇಸ್ ಮುಚ್ಚಾಕೋಕೆ ಪ್ರಯತ್ನ ಮಾಡಿದ್ರು ಅನ್ನೋ ಆರೋಪದ ಹಿನ್ನೆಲೆಯಲ್ಲಿ ಇದು ಮುಖ್ಯ ಅನ್ಸುತ್ತೆ.
ಖಂಡಿತ. ಸುಪ್ರೀಂ ಕೋರ್ಟ್ ಒಂದ್ ರೀತಿ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ ಅನ್ನೋ ಮೆಸೇಜ್ ಕೊಟ್ಟ ಹಾಗೆ ಆಯ್ತು.
ಹೌದು. ಈ ಕೇಸ್ ಶುರುವಾದಾಗಿಂದನೂ ಕರ್ನಾಟಕದಲ್ಲಿ ದೊಡ್ಡ ಚರ್ಚೆ ನಡೀತಿದೆ. ಒಂದು ಕಡೆ ದರ್ಶನ್ ಫ್ಯಾನ್ಸ್ ಅವರು ತಪ್ಪು ಮಾಡಿಲ್ಲ ಅಂತ ವಾದಿಸಿದ್ರೆ, ಇನ್ನೊಂದು ಕಡೆ ಸೆಲೆಬ್ರಿಟಿ ಪ್ರಿವಿಲೇಜ್ ಬಗ್ಗೆ, ಅಂದ್ರೆ ಪ್ರಭಾವಿಗಳಿಗೆ ಒಂದು ನ್ಯಾಯ, ಸಾಮಾನ್ಯರಿಗೆ ಇನ್ನೊಂದು ನ್ಯಾಯನಾ ಅಂತ ಪ್ರಶ್ನೆಗಳು ಎದ್ದುವು.
ಹ್ಮ್ ಸೋಷಿಯಲ್ ಮೀಡಿಯಾದಲ್ಲಂತೂ ಪರವಿರೋಧ ಚರ್ಚೆಗಳು ಜೋರಾಗೆ ನಡೀತು.
ಈ ಕಾನೂನು, ಸಾರ್ವಜನಿಕ ಚರ್ಚೆಗಳ ಮಧ್ಯೆ ಆ ಸಂತ್ರಸ್ತ ಕುಟುಂಬದ ನೋವನ್ನ ಮರೆಯೋ ಹಾಗಿಲ್ಲಲ್ವಾ?
ಖಂಡಿತ ಇಲ್ಲ. ರೇಣುಕಾಸ್ವಾಮಿ ಚಿತ್ರದುರ್ಗದ ಒಬ್ಬ ಸಾಮಾನ್ಯ ವ್ಯಕ್ತಿ, ಫಾರ್ಮಸಿ ಉದ್ಯೋಗಿ. ಅವರ ಸಾವು ಅವರ ಕುಟುಂಬಕ್ಕೆ, ವಿಶೇಷವಾಗಿ ಅವರ ಹೆಂಡ್ತಿ ಮತ್ತೆ ಅವರು ತೀರ್ಕೊಂಡಾಗ ಗರ್ಭಿಣಿಯಾಗಿದ್ದ ಪತ್ನಿಗೆ ಉಂಟಾದ ಆಘಾತ ಅದು ಊಹಿಸಲು ಸಾಧ್ಯವಿಲ್ಲ.
ಹೌದು.
ಅವರ ಮೇಲೆ ನಡೆದ ಹಲ್ಲೆಯ ರೀತಿ, ಆ ಕ್ರೂರ್ಯ, ಅದು ನಿಜಕ್ಕೂ ಆಘಾತಕಾರಿ. ನಟಿ ರಮ್ಯಾ ಅವರು ಸುಪ್ರೀಂ ಕೋರ್ಟ್ ತೀರ್ಪಿನ ಬಗ್ಗೆ ನ್ಯಾಯಕ್ಕೆ ಸಂದ ಜಯ ಅಂತ ಹೇಳಿದ್ದು ಕೂಡ ಬಹಳಷ್ಟು ಜನರ ಮನಸ್ಸಿನ ಮಾತಾಗಿತ್ತು.
ಹಾಗಾದ್ರೆ ಈಗಿನ ಪರಿಸ್ಥಿತಿ ಏನು? ಎಲ್ಲರೂ ಮತ್ತೆ ಜೈಲಲ್ಲಿದಾರಾ?
ಹೌದು, ಸುಪ್ರೀಂ ಕೋರ್ಟ್ ಜಾಮೀನ್ ರದ್ದು ಮಾಡಿದ ಮೇಲೆ ದರ್ಶನ್, ಪವಿತ್ರ ಗೌಡ ಮತ್ತೆ ಇತರ ಸಹ ಆರೋಪಿಗಳು ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಇನ್ನು ಕೇಸ್ನ ವಿಚಾರಣೆ ಶುರುವಾಗ್ಬೇಕು.
ವಿಚಾರಣೆಯಲ್ಲಿ ಆ C C T V, phone data, medical reports ಇವೆಲ್ಲ ಮುಖ್ಯ ಆಗತ್ತಲ್ವಾ?
ಖಂಡಿತವಾಗಿಯೂ. ಇವೆಲ್ಲ ಸಾಕ್ಷಿಗಳನ್ನ ಕೋರ್ಟ್ ಹೇಗೆ ಪರಿಗಣಿಸುತ್ತೆ ಅನ್ನೋದ್ರ ಮೇಲೆ ತೀರ್ಪು ನಿಂತಿರುತ್ತೆ.
ಸರಿ, ಹಾಗಾದ್ರೆ ಒಟ್ಟಿನಲ್ಲಿ ನಾವು ನೋಡಿದ್ದು ಘಟನೆಗಳ ಒಂದು ಟೈಮ್ ಲೈನ್, ಗಂಭೀರ ಕಾನೂನು ಆರೋಪಗಳು, ಆಮೇಲೆ ಜಾಮೀನು ಸಿಕ್ಕಿದ್ದು, ಮತ್ತೆ ಅದು ರದ್ದಾಗಿದ್ದು, ಸುಪ್ರೀಂ ಕೋರ್ಟ್ನ ಮಧ್ಯಪ್ರವೇಶ, ಮತ್ತೆ ಸಮಾಜದಲ್ಲಿ ಉಂಟಾದ ಪ್ರತಿಕ್ರಿಯೆಗಳು.
ಹೌದು. ಇಲ್ಲಿ ಕೊನೆಗೆ ಒಂದು ಮುಖ್ಯವಾದ ಪ್ರಶ್ನೆ ಉಳಿಯುತ್ತೆ. ಅಂದ್ರೆ ಸಮಾಜದಲ್ಲಿ ದೊಡ್ಡ ಹೆಸರು, ಪ್ರಭಾವ ಇರುವ ವ್ಯಕ್ತಿಗಳು ಇಂಥ ಗಂಭೀರ ಆರೋಪ ಎದುರಿಸಿದಾಗ ನಮ್ಮ ನ್ಯಾಯ ವ್ಯವಸ್ಥೆ ಎಲ್ಲರಿಗೂ ಸಮಾನ ನ್ಯಾಯ ಕೊಡಿಸ್ತಾ? ಅದಕ್ಕೆ ಯಾವ ಸವಾಲುಗಳು ಎದುರಾಗ್ತವೆ?
ಹ್ಮ್.
ಈ ಪ್ರಕರಣದಲ್ಲಿ ಮುಂದಿಡಲಾಗುವ ಸಾಕ್ಷ್ಯಗಳು, ವಾದಗಳು ಇವೆಲ್ಲ ಅಂತಿಮ ತೀರ್ಪಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಕಾದ್ನೋಡ್ಬೇಕು.